ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಅಕ್ಷಯ ತೃತೀಯದ ಅದೃಷ್ಟದ ಸಮಯ ಯಾವುದು ಅಂತ ತಿಳ್ಕೊಳ್ಳೋಣ. ಇದೇ ಏಪ್ರಿಲ್ ಮೂವತ್ತನೇ ತಾರೀಕು ಅಕ್ಷಯ ತೃತೀಯ ಅಂತ ನೀವು ಅಂದ್ಕೊಂಡಿರ್ತೀರ. ಆದರೆ ನಮಗೆ ಇಪ್ಪತ್ತೊಂಬತ್ತನೇ ತಾರೀಕಿನಿಂದಲೇ ಸ್ಟಾರ್ಟ್ ಆಗುತ್ತೆ ಅಕ್ಷಯ ತೃತೀಯ. ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಸ್ಟಾರ್ಟ್ ಆಗುತ್ತೆ. ಶುಕ್ಲ ಪಕ್ಷದ ಮೂರನೇ ದಿನ ಬರುವಂಥದ್ದು. ಎಷ್ಟೋ ಜನ ಹೇಳ್ತಾರೆ ಈ ದಿನ ಯಾವ ಟೈಮ್ನಲ್ಲಿ ಬೇಕಾದರೂ ನಾವು ಖರೀದಿ ಮಾಡ್ಬೋದು ಅಂತ. ಅಂದರೆ ಇದಕ್ಕೆ ಸ್ವಯಂ ಸಿದ್ಧಿ ಮುಹೂರ್ತ ಅಂತಲೇ ಹೇಳ್ತಾರೆ. ಅಂದರೆ ನಾವು ಆ ದಿನ ಯಾವ ಸಮಯನೂ ನೋಡೋಂಗೆ ಇಲ್ಲ, ಯಾವಾಗ ಬೇಕಿದ್ರೂ ತೊಗೋಬೋದು ಆ ದಿನ ಅಂತ. ಆದರೆ ಅವೆಲ್ಲ ಹಿಂದಿನ ಕಾಲದಲ್ಲೇ ಆ ರೀತಿ ಇತ್ತು. ಏಕೆಂದರೆ ಆಗ ಎಲ್ರಿಗೂ ಒಂದು ಒಳ್ಳೆ ಮನಸ್ಸಿರ್ತಿತ್ತು. ಆದರೆ ಇವಾಗಂತೂ ಎಲ್ಲರ ಮನಸ್ಸಿನಲ್ಲೂ ಕೂಡ ಅಸೂಯೆ, ದ್ವೇಷ, ಹೊಟ್ಟೆ ಕಿಚ್ಚು, ಅವರು ತೊಗೊಂಡ್ರು ನಾನಿನ್ನೂ ತೊಗೊಂಡಿಲ್ಲ, ಅವ್ರಿಗಿಂತ ನಾವು ಜೋರಾಗಿರಬೇಕು, ಈ ಥರ ಒಂದು ಕೆಟ್ಟ ಯೋಚನೆಯಿಂದ ನಾವು ಮಾಡಿದಂಥ ಕೆಲಸ ಅಂತೂ ಏನೂ ಒಳ್ಳೇದಾಗಲ್ಲ. ಈ ಒಂದು ಅಕ್ಷಯ ತೃತೀಯ ಅಂತೂ ಹಿಂದಿನಿಂದಲೂ ನೋಡೇ ಇರಲಿಲ್ಲ. ಆಗ ಯಾರೂ ಕೂಡ ಒಡವೆ ಆ ಥರ ಎಲ್ಲ ಥರ ಇರಲಿಲ್ಲ. ಹಿಂದಿನ ಕಾಲದಲ್ಲಿ ಅಕ್ಷಯ ತೃತೀಯ ಇದೆ ಅಂತಲೇ ಗೊತ್ತಾಗ್ತಾನೆ ಇರಲಿಲ್ಲ ಎಷ್ಟೋ ಜನಕ್ಕೆ. ಈ ರೀತಿನಲ್ಲಿ ನೋಡುವಾಗ ಮನೆಯಲ್ಲಿ ಇರುವ ಭತ್ತದ ಸಾಮಾನು, ರಾಗಿ ಇರ್ಬೋದು, ಈ ಥರ ತಂದು ಅದಕ್ಕೆ ಪೂಜೆ ಮಾಡುವಂಥದ್ದು, ಹಾಗೆ ದೇವರಿಗೆ ಪೂಜೆ ಮಾಡುವಂಥದ್ದು, ಇದ್ರ ಜೊತೆಗೆ ದಾನ ಧರ್ಮ ಮಾಡೋದು. ಇವಾಗ ಬಿಸಿಲು ಇರೋದ್ರಿಂದ ಪಾನಕ ಮಜ್ಜಿಗೆ ಮಾಡಿ ಎಲ್ರಿಗೂ ಹಂಚೋ ಅಂಥದ್ದು, ಈ ಥರದ್ದೆಲ್ಲ ಹಿಂದಿನ ಕಾಲದಲ್ಲಿ ಮಾಡ್ತಾಯಿದ್ರು. ಆದರೆ ಇವಾಗಂತೂ ಟ್ರೆಂಡಿಂಗ್ ಆಗೋಗಿದೆ ಈ ಗೋಲ್ಡ್ ಶಾಪ್ನಲ್ಲೆಲ್ಲ ಗೋಲ್ಡ್ ತೊಗೊಳ್ಳಿ ಅಂತ. ಆದರೆ ಇದರಲ್ಲಿ ತಪ್ಪಂತೂ ಏನೂ ಇಲ್ಲ. ಅಕ್ಷಯ ಅಂದರೆ ಡಬಲ್ ಆಗುತ್ತೆ ಅಂತ ಅರ್ಥ. ಅದಕ್ಕೇ ತಗೊಳ್ಳಿ ತಗೊಳ್ಳಿ ಅಂತ ಹೇಳೋದು ಅಷ್ಟೇ. ನಿಮಗೂ ಕೂಡ ಇವಾಗ ಗೊತ್ತಿರುತ್ತೆ ಇವಾಗ ಗೋಲ್ಡ್ ರೇಟ್ ಕೂಡ ಎಷ್ಟು ಜಾಸ್ತಿ ಇದೆ ಅಂತ. ಇವಾಗ ಇನ್ನೂ ಎಷ್ಟು ರೇಟ್ ಇದ್ದರೂ ಕೂಡ ಹೆಣ್ಮಕ್ಳಿಗೆ ಗೋಲ್ಡ್ ಅನ್ನೋದು ತುಂಬ ಇಷ್ಟ, ಹೇಗಿದ್ರೂ ಕೂಡ ತಗೋತಾರೆ. ಆದರೆ ಎಷ್ಟೋ ಜನ ಚಿನ್ನನೇ ತಗೋಬೇಕು ಅಂತ ಹೇಳಿ ಸಾಲ ಸೋಲ ಮಾಡಿ ತಗೊಳ್ಳೋಕೆ ಹೋಗ್ತಾರೆ, ಮತ್ತು ಕಷ್ಟದಲ್ಲಿ ಸಿಕ್ಕಾಕೊತಾರೆ. ಕಷ್ಟದಲ್ಲೇ ಸಿಕ್ಕಾಕೊಂಡ್ಬಿಟ್ಟು ನಾವು ಹೋಗಿ ಗೋಲ್ಡನ್ನು ತೊಗೊಂಡು ಬಂದರೆ ಅದು ಡಬಲ್ ಹೇಗಾಗುತ್ತೆ ನೀವೇ ಒಂದ್ಸಲಿ ಯೋಚನೆ ಮಾಡಿ. ಈ ಥರ ಸಾಲ ಮಾಡಿ ತೊಗೊಂಡು ಮತ್ತೆ ಅದನ್ನು ಅಡ ಇಟ್ಟು ಸಾಲ ತೀರಿಸ್ಬೇಕು ಅಷ್ಟೇ. ಈ ಥರ ಒಂದು ಪರಿಸ್ಥಿತಿ ಬರುತ್ತೆ. ಈ ಥರ ಸಂದರ್ಭಕ್ಕೆ ಯಾಕೆ ನಾವು ಗೋಲ್ಡ್ ತೊಗೋಬೇಕು ನೀವೇ ಒಂದ್ಸಲಿ ಯೋಚನೆ ಮಾಡಿ. ದುಡ್ಡಿದ್ದು ತೊಗೊಂಡ್ರೆ ಅದು ಸರಿ, ದುಡ್ಡಿಲ್ಲ ಅಂದಾಗ ನನ್ನ ಪ್ರಕಾರ ತಗೊಳ್ಳೋದೇ ಬೇಡ.
ದೊಡ್ಡ ದೊಡ್ಡದು ಆರ್ನಮೆಂಟ್ ತೊಗೋಬೇಕು ಅಂತ ಏನೂ ಇಲ್ಲ. ಒಂದು ಚಿಕ್ಕ ಗೋಲ್ಡ್ ಕಾಯಿನ್ ಆದರೂ ತೊಗೋಬೋದು, ಇಲ್ಲ ಬೆಳ್ಳಿ ಕಾಯಿನ್ಗಳಾದರೂ ತೊಗೋಬೋದು. ಇದೆಲ್ಲ ಏನೂ ಅಷ್ಟು ರೇಟ್ ಆಗೋದಿಲ್ಲ. ಇಲ್ಲ ನೀವು ಕಷ್ಟಪಟ್ಟು ಉಳಿಸಿರೋ ದುಡ್ಡು ಅಂದರೆ ನಮ್ಮ ಹಿರಿಯರು ಅಂದರೆ ಈಗ ನಮ್ಮಮ್ಮ ಅಂತಲೇ ತೊಗೊಳ್ಳಿ, ಅಮ್ಮಂದಿರು ಏನು ಮಾಡ್ತಾಯಿದ್ರು ಅಂದರೆ ಅಡುಗೆ ಮನೇಲಿ ಸಾಸಿವೆ ಡಬ್ಬದಲ್ಲೋ ಅಥವಾ ಜೀರಿಗೆ ಡಬ್ಬದಲ್ಲೋ ಈ ಥರ ಎಲ್ಲ ಅವರು ದುಡ್ಡನ್ನು ಕೂಡಿಡ್ತಾಯಿದ್ರು. ಈ ಥರ ಕೂಡಿಟ್ಟಿರೋ ಹಣದಲ್ಲಿ ಚಿನ್ನ ತೊಗೊಳ್ಳೋದು ತಪ್ಪಿಲ್ಲ. ಇದನ್ನೆಲ್ಲ ಅವರು ಮಿನಿ ಬ್ಯಾಂಕ್ ಅಂತಲೇ ಮಾಡಿಟ್ಕೊಂಡಿದ್ರು. ಇನ್ನು ಹುಂಡಿಗಳಲ್ಲಿ ಕಾಸನ್ನು ಹಾಕ್ತಾಯಿದ್ರು. ಈ ಥರ ಮನಿ ಸೇವಿಂಗ್ಸ್ ಮಾಡ್ತಾಯಿದ್ರು. ಈ ಥರ ಕೂಡಿಟ್ಟ ಹಣದಲ್ಲಿ ನೀವು ಚಿನ್ನನ ಖರೀದಿ ಮಾಡಿ ತುಂಬ ಒಳ್ಳೆಯದು. ಆದರೆ ಸಾಲ ಮಾತ್ರ ಮಾಡಬೇಡಿ. ಇದಕ್ಕೋಸ್ಕರ ಲೋನ್ ತಗೊಳ್ಳೋದು ಈ ಥರ ಎಲ್ಲ ಕಷ್ಟ ಕೆಲಸಗಳನ್ನು ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ನಿಮ್ಮ ಹತ್ರ ಏನು ದುಡ್ಡಿರುತ್ತೋ ಅದಕ್ಕೆ ಏನು ಬರುತ್ತೋ ಅದನ್ನು ಮಾತ್ರ ತಗೊಳ್ಳಿ, ಸಾಲ ಮಾತ್ರ ಮಾಡೋದಕ್ಕೆ ಹೋಗಬೇಡಿ. ಒಂದೇ ಒಂದು ಗ್ರಾಮ್ ಆದರೂ ಪರವಾಗಿಲ್ಲ, ಸಿಲ್ವರ್ ಕಾಯಿನ್ ಆದರೂ ಸರಿ ತಗೊಳ್ಳಿ. ಈ ವರ್ಷ ಒಂದು ಗ್ರಾಮ್ ತಗೊಳ್ಳಿ, ತೊಂದರೆ ಇಲ್ಲ. ಮುಂದಿನ ವರ್ಷ ಇದಕ್ಕಿಂತ ಡಬಲ್ ಆಗಿ ಎರಡು ಗ್ರಾಮೋ ಇಲ್ಲ ಐದು ಗ್ರಾಮೋ ಅಲ್ಲಿವರೆಗೂ ನೀವು ತಗೋಬೋದು. ಇನ್ನು ಯಾವುದೇ ಥರ ಯಾರ ಮೇಲೂ ಕೂಡ ಕಾಂಪಿಟೇಷನ್ ಮಾಡಿಕೊಂಡು ಚಿನ್ನ ತಗೊಂಡು ಸಾಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಒಂದು ಒಳ್ಳೆ ಮನಸ್ಸಿನಿಂದ ಒಳ್ಳೆಯದಾಗಲಿ ಅಂತ ತಗೊಳ್ಳಿ. ಇನ್ನು ನೀವು ಅಂಗಡಿಯಿಂದ ಚಿನ್ನ ತಂದ ತಕ್ಷಣ ಡೈರೆಕ್ಟಾಗಿ ದೇವರಿಗೆ ಹಾಕೋದಕ್ಕೆ ಹೋಗಬೇಡಿ. ಅರಿಶಿಣದ ನೀರಿನಲ್ಲಿ ತೊಳೆದುಬಿಟ್ಟು ಅಥವಾ ಆ ನೀರನ್ನು ಪ್ರೋಕ್ಷಣೆ ಮಾಡಿ ಆ ನಂತರ ಅದನ್ನು ಒಂದು ಮಡಿ ಬಟ್ಟೆಯಿಂದ ಒರೆಸ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಟ್ಬಿಟ್ಟು ದೇವ್ರ ಮುಂದೆ ಇಡಬೇಕು. ದೇವ್ರ ಮುಂದೆ ಇಟ್ಟಾದಮೇಲೆ ಆಮೇಲೆ ಪೂಜೆನ ಮಾಡ್ಕೋಬೇಕು. ಈ ಥರ ಯಾಕಪ್ಪ ಮಾಡಬೇಕು ಅಂತ ಅಂದರೆ ಅಂಗಡಿನಲ್ಲಿ ಇದ್ದಾಗ ನಮ್ಮ ಥರನೇ ಎಷ್ಟೋ ಜನ ಅದನ್ನು ಹಾಕ್ಕೊಂಡಿರ್ತಾರೆ. ಹಾಗೆ ಸಾವಿರಾರು ಜನ ಮುಟ್ಟಿರ್ತಾರೆ, ನೋಡಿರ್ತಾರೆ, ಮತ್ತು ಹಾಕ್ಕೊಂಡು ಇರ್ತಾರೆ. ಟ್ರಯಲ್ ಅಂತ ಹೇಳ್ತೀವಲ್ವ, ಆ ರೀತಿ ಎಲ್ಲ ಮಾಡಿರ್ತಾರೆ. ನಮಗೆ ಇದು ಕೂಡ ಗೊತ್ತಿರುತ್ತೆ, ಯಾಕಂದರೆ ನಾವು ಕೂಡ ಅಂಗಡಿಗೆ ಹೋದಾಗ ಇದೆಲ್ಲ ನೋಡಿರ್ತೀವಿ. ನಾವು ಒಬ್ಬರೇ ಹೋಗಿದ ತಕ್ಷಣ ಹೊಸದನ್ನೇ ಅಂಗಡಿಯವರು ಕೊಡೋದಿಲ್ಲ, ಇದು ನಿಮಗೂ ಕೂಡ ಗೊತ್ತಿರುತ್ತೆ. ಇದಕ್ಕೋಸ್ಕರನೇ ನೀವೇನೇ ತಂದರೂ ಒಡವೆನ ಅಂಗಡಿಯಿಂದ ಡೈರೆಕ್ಟಾಗಿ ತಂದ ಮೇಲೆ ನೀವು ಹಾಕೊಳ್ಳೋದಕ್ಕೆ ಹೋಗಬಾರ್ದು. ಅದನ್ನು ಹಾಗೇನೂ ಕೂಡ ದೇವ್ರ ಮನೇಲಿ ಇಡೋದೇ ಆಗಿರ್ಬೋದು ಅಥವಾ ಬೀರುನಲ್ಲಿ ಇಡೋದೇ ಆಗಿರ್ಬೋದು, ಈ ತಪ್ಪುಗಳನ್ನು ಮಾಡಲೇಬೇಡಿ. ನೀವು ಅಂಗಡಿಯಿಂದ ಒಡವೆನ ತಂದ ತಕ್ಷಣ ಅರಿಶಿಣದ ನೀರಲ್ಲಿ ತೊಳಿಬೇಕು ಅಥವಾ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಆಮೇಲೆ ಒಂದು ಮಡಿ ಬಟ್ಟೆಯಿಂದ ಅದನ್ನು ಒರೆಸ್ಬಿಟ್ಟು ಆ ಒಡವೆಗೆ ಅರಿಶಿನ ಕುಂಕುಮ ಇಟ್ಟು ದೇವ್ರ ಮನೆಯಲ್ಲಿ ಇಡಬೇಕು. ಆಮೇಲೆ ನಾವು ಹಾಕೋಬೇಕು. ಅಂದರೆ ಒಡವೆನ ತಂದ ಮೇಲೆ ನೀವು ಈ ರೀತಿ ತೊಳೆದ ಮೇಲೆ ಇಲ್ಲ ಪ್ರೋಕ್ಷಣೆ ಮಾಡಿದ ಮೇಲೆ ಅರಿಶಿಣದ ನೀರಿನಲ್ಲಿ ಆಮೇಲೆ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಇಟ್ಬಿಟ್ಟು ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ಪೂಜೆ ಮಾಡಾದಮೇಲೆ ನೀವು ಅದನ್ನು ಧರಿಸ್ಬೋದು. ಮತ್ತು ಇನ್ನು ಕೆಲವರು ಏನು ಮಾಡಿರ್ತಾರೆ ಅಂದರೆ ಯಾರೋ ಕೇಳ್ತಾರೆ ಅಂತ ಅವ್ರಿಗೆ ಒಡವೆಗಳನ್ನು ಹಾಕೊಳ್ಳೋದಕ್ಕೆ ಕೊಟ್ಟಿರ್ತಾರೆ. ಮತ್ತು ಅದನ್ನು ವಾಪಸ್ ಕೊಟ್ಟಿದ್ದಾದಮೇಲೆ ಹಾಗೆಯೇ ಡೈರೆಕ್ಟಾಗಿ ಬೀರುನಲ್ಲಿ ಎತ್ತಿಡೋದು ಇದೆಲ್ಲನೇ ತುಂಬಾ ತಪ್ಪು.
ಅವರು ಕೊಟ್ಟ ಮೇಲೆ ಈ ರೀತಿ ನೀವು ನೆಗೆಟಿವಿಟಿ ತೆಗೆದು ಆನಂತರ ನೀವು ಯೂಸ್ ಮಾಡಬೇಕು. ಡೈರೆಕ್ಟಾಗಿ ನೀವು ಹಾಕೋಬಾರ್ದು, ಹಾಗೆಯೇ ಬೀರುಗೂ ಕೂಡ ಎತ್ತಿಡಬಾರ್ದು. ಈ ಒಂದು ಲಗ್ನದಲ್ಲಿ ನೀವು ತಗೊಂಡು ಪೂಜೆನ ಮಾಡ್ಕೋಬೋದು. ಚಿನ್ನ ಆದರೂ ತಗೊಳ್ಳಿ ಅಥವಾ ಬೆಳ್ಳಿ ಆದರೂ ತಗೊಳ್ಳಿ, ಇಲ್ಲ ಕೆಲವರು ವೆಹಿಕಲ್ಸ್ ತೊಗೋಬೇಕು ಅಂತ ಅಂದ್ಕೊಂಡಿರ್ತಾರೆ, ಕಾರು ಮತ್ತು ಬೈಕು ಆ ರೀತಿಯೂ ತೊಗೋಬೇಕು ಅಂದ್ಕೊಂಡಿರ್ತಾರೆ. ಇನ್ನು ಕೆಲವರು ಗೃಹ ಪ್ರವೇಶ ಮಾಡೋರು ಮತ್ತು ಭೂಮಿ ಪೂಜೆ ಮಾಡೋರು, ಇವಾಗ ಹೊಸ್ದಾಗಿ ವ್ಯಾಪಾರನ ಶುರು ಮಾಡೋ ಅಂಥವ್ರು, ನಾಮಕರಣ, ಸೀಮಂತ, ಮುಂಜಿ ಮತ್ತು ಹೊಸ್ದಾಗಿ ಮನೆ ಬಾಡಿಗೆಗೆ ಹಾಲುಕ್ಕಿಸ್ಬೇಕು ಅಂತ ಅಂದ್ಕೊಂಡಿರೋರು, ಅಥವಾ ಲೀಸ್ ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡಿರುವಾಗ ಹಾಲುಕ್ಸೋದಕ್ಕೆ ಅಂತ ಅಂದ್ಕೊಂಡಿರೋರು, ಈ ಈ ಥರ ಕಾರಣಕ್ಕೆಲ್ಲ ಈ ಒಂದು ಲಗ್ನದಲ್ಲಿ ಮಾಡ್ಕೊಳ್ಳೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಈ ಥರ ಒಂದು ಲಗ್ನದಲ್ಲಿ ಮಾಡ್ಕೊಳ್ಳಿ, ನಿಮಗೆ ಒಳ್ಳೆಯದಾಗುತ್ತೆ, ಅಂದರೆ ಅಕ್ಷಯವಾಗುತ್ತೆ. ಒಳ್ಳೆ ಸಮಯ, ಒಳ್ಳೆ ಲಗ್ನ ಇದು. ಆ ಒಂದು ಶುಭ ಲಗ್ನ ಯಾವುದು ಅಂತ ಅಂದರೆ ಇದೇ ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು, ಅಂದರೆ ಈ ದಿನ ಸಂಜೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಮತ್ತೆ ಮುಕ್ತಾಯ ಆಗೋದು ಏಪ್ರಿಲ್ ಮೂವತ್ತನೇ ತಾರೀಕು ಎರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಕೊನೆಯಾಗುತ್ತೆ. ಇವತ್ತಿನಿಂದ ಶುರುವಾಗುವ ಅಕ್ಷಯ ತೃತೀಯದ ಟೈಮಿಂಗ್ಸ್ ಇದು. ಇನ್ನು ಬೆಳಗ್ಗೆ ಐದು ಗಂಟೆ ನಲವತ್ತು ನಿಮಿಷದಿಂದ ಹನ್ನೊಂದು ಗಂಟೆ ಒಳಗಾಗಿ ಮನೆಯಲ್ಲಿ, ದೇವ್ರ ಮನೆಯಲ್ಲಿ ನೀವು ತಗೊಂಡಿರುವಂಥ ಹೊಸ ಒಡವೆನೇ ಆಗಿರ್ಬೋದು ಅಥವಾ ಹಳೆಯ ಒಡವೆನೇ ಆಗಿರ್ಬೋದು, ಅದನ್ನು ದೇವ್ರ ಮನೆಯಲ್ಲೇ ಇಟ್ಬಿಟ್ಟು ಪೂಜೆ ಮಾಡಿ. ಆಮೇಲೆ ದೇವಿ ಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಇದು ನಾನಿಟ್ಟಿರುವಂಥ ಒಡವೆಗಳು, ಅದು ಡಬಲ್ ಆಗಲಿ ಅಂತ ಕೇಳಿಕೊಂಡು ಪೂಜೆನ ಮಾಡಿ. ಮದುವೆ, ಮುಂಜಿ, ಉಪನಯನ, ನಾಮಕರಣ, ಭೂಮಿ ಪೂಜೆ, ಗೃಹ ಪ್ರವೇಶ, ವ್ಯಾಪಾರನ ಹೊಸದಾಗಿ ಆರಂಭ ಮಾಡೋ ಅಂಥವ್ರು, ವ್ರತಗಳನ್ನು ಶುರು ಮಾಡೋ ಅಂಥವ್ರು, ಮತ್ತು ಮನೆಗೆ ಹಾಲುಕ್ಸೋ ಅಂಥವ್ರು, ಲೀಸ್ ಮನೆಗೆ ಹೊಸದಾಗಿ ಹಾಲುಕ್ಸ್ಬೇಕು ಅನ್ನೋ ಶಾಸ್ತ್ರನ ಮಾಡೋ ಅಂಥವ್ರು ಈ ದಿನ ಇದೆಲ್ಲನೂ ಕೂಡ ಮಾಡ್ಕೋಬೋದು. ಈ ದಿನ ಒಂದು ಒಳ್ಳೆ ಲಗ್ನ ಯಾವುದು ಅಂತ ಅಂದರೆ ಮೂವತ್ತನೇ ತಾರೀಕು ಹನ್ನೊಂದು ಗಂಟೆಯಿಂದ ಒಂದು ಗಂಟೆ ಒಳಗಾಗಿ ಒಳ್ಳೆ ಲಗ್ನ ಇದೆ. ನಿಮ್ಮ ಮನೆ ಕೆಲಸ ಎಲ್ಲನೂ ಮುಗಿಸ್ಕೊಂಡು ನೀವು ಆಮೇಲೆ ಹೋಗ್ಬಿಟ್ಟು ಖರೀದಿ ಮಾಡ್ಕೋಬೋದು. ಚಿನ್ನ ಬೆಳ್ಳಿ ಅಂತಲೇ ಅಲ್ಲ, ಟಿ ವಿ ಇರ್ಬೋದು ಅಥವಾ ಫ್ರಿಜ್ಜೇ ಇರ್ಬೋದು, ಸ್ಟೌವು, ವಾಷಿಂಗ್ ಮಿಷಿನು ಈ ಥರ ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ ಈ ಸಮಯದಲ್ಲಿ ಈ ಒಂದು ಲಗ್ನದಲ್ಲಿ ಫಾಲೋ ಮಾಡ್ಬೋದು, ಅಕ್ಷಯವಾಗುತ್ತೆ. ಕಾರು, ಬೈಕು ಇದು ಕೂಡ ಅಷ್ಟೇ ತುಂಬಾ ಮಹತ್ವವಿರುವಂಥದ್ದು. ಕರ್ಕಾಟಕ ಲಗ್ನ ಬರುತ್ತೆ. ಕರ್ಕಾಟಕ ಲಗ್ನ ಬಂದಾಗ ಚಂದ್ರ ಗುರು ಗಜಕೇಸರಿ ಯೋಗ ಇರುವಂಥದ್ದು. ಈ ರೀತಿ ಒಂದು ಲಗ್ನದಲ್ಲಿ ನಾವು ತಗೊಳ್ಳೋದ್ರಿಂದ, ಪೂಜೆ ಮಾಡೋದ್ರಿಂದ ನಮ್ಮ ಕೈ ಹಿಡಿಯುತ್ತೆ, ಡಬಲ್ ಆಗುತ್ತೆ. ಅಕ್ಷಯ ತೃತೀಯ ಅಂತಲೇ ಅಲ್ಲ, ಯಾವುದೇ ಒಂದು ಟೈಮ್ನಲ್ಲಿ ನೀವು ಈ ಕೆಲಸಗಳನ್ನು ಮಾಡ್ತೀರಾ ಅಂದರೂ ಕೂಡ, ಅಥವಾ ಫಂಕ್ಷನ್ಸೇ ಆಗಿರ್ಬೋದು, ಆ ರೀತಿ ಮಾಡ್ತೀರಾ ಅಂದರೂ ಕೂಡ ನೀವು ಮೊದಲು ಲಗ್ನನ ನೋಡಬೇಕು. ಇದಕ್ಕೇ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಒಂದು ಲಗ್ನದಿಂದ ಎಷ್ಟು ಗ್ರೋತ್ ಆಗುತ್ತೆ ಗೊತ್ತಾ? ಈ ಒಂದು ಲಗ್ನದಲ್ಲಿ ನೀವು ಪೂಜೆ ಮಾಡ್ಕೊಳ್ಳಿ, ತುಂಬ ಅಂದರೆ ತುಂಬ ಒಳ್ಳೆಯದು. ಆದರೆ ಈ ದಿನ ಅಕ್ಷಯ ತೃತೀಯ ದಿನ ಎರಡು ಗಂಟೆ ಹದಿನೈದು ನಿಮಿಷವರೆಗೂ ಮಾತ್ರ ಇರೋದು ಅಕ್ಷಯ ತೃತೀಯ, ಆಮೇಲೆ ಇರೋದಿಲ್ಲ. ಇದನ್ನು ಮಾತ್ರ ನೆನ್ಪಿಟ್ಕೊಳ್ಳಿ. ಅಕಸ್ಮಾತ್ ಈ ಲಗ್ನದಲ್ಲೇ ಆಗಿಲ್ಲ ಅಂದರೆ ಗೋಧೂಳಿ ಸಮಯದಲ್ಲಿ ತಗೊಳ್ಳಿ. ಇದು ಬಿಟ್ಟರೆ ಇನ್ನೊಂದು ಲಗ್ನ ಅಂತೂ ಇಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರೋದು.
ನೀವು ತಗೊಳ್ಳೋ ಅಂಥದ್ದು ಎಲ್ಲ ವಸ್ತುಗಳು ಕೂಡ ಅಕ್ಷಯವಾಗಲಿ ಅಂತ ನಾನು ಕೂಡ ಹಾರೈಸ್ತೀನಿ. ಇದಿಷ್ಟು ಕೂಡ ಅಕ್ಷಯ ತೃತೀಯ ದಿನ ಯಾವ ಲಗ್ನದಲ್ಲಿ ನಾವು ಖರೀದಿ ಮಾಡಬೇಕು ಅನ್ನೋ ವಿಚಾರದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ದಿನ ಯಾವೆಲ್ಲ ಒಳ್ಳೆ ಕೆಲಸಗಳನ್ನು ನಾವು ಮಾಡ್ಬೋದು, ಹಾಗೆ ಚಿನ್ನನ ಖರೀದಿ ಮಾಡಿದ ಮೇಲೆ ಮನೆಗೆ ತಂದ ಮೇಲೆ ಯಾವ ರೀತಿ ನಾವು ಅದನ್ನು ಯೂಸ್ ಮಾಡಬೇಕು ಅನ್ನೋ ವಿಚಾರದ ಬಗ್ಗೆನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತೆ ಯಾಕೆ ತಡ, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.